Hey guys, welcome back to my YouTube channel. ಅಮ್ಮನವರು ಮನೆಗೆ ಬಂದಿದ್ದರು. ಹಾಗೆಯೇ ನನಗೆ ಮನೇಲಿ ಕೂರೋಕ್ಕೆ ತುಂಬಾ ಬೋರ್ ಆಗ್ತಾ ಇತ್ತು. ಅಮ್ಮ ನೋಡಬೇಕು ಅಂತ ಅನಿಸ್ತು. ಅಮ್ಮನಿಗೆ ಹೇಳ್ದೇನೆ ಅಮ್ಮನ ಮನೆಗೆ ಹೊರಟಿದ್ದೆ. ಅಮ್ಮ ಅಜ್ಜಿ ಲಾಸ್ಟ್ ವೀಕ್ ಬಂದಿದ್ದರು. ಅವ್ರು ಬಂದು ಮನೆಗೆ ರಿಟರ್ನ್ ಆದಮೇಲೆ ನನಗಂತೂ ಮನೇಲಿ ಇರೋದಕ್ಕೆ ಆಗ್ತಾ ಇರಲಿಲ್ಲ. ಹಾಗೆ ಬಂದಿದ್ದೆ. ಅಮ್ಮ ಕೂಡ ಮನೆಗೆ ಬಾ ಬಾ ಅಂತ ಅಂತ ಇದ್ರು. ಇವಾಗ ನಾನು ಅಮ್ಮನಿಗೆ ಫುಲ್ ಸರ್ಪ್ರೈಸ್ ಕೊಡ್ತಾ ಇದ್ದೀನಿ.
ಅಮ್ಮ ಅಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ ನೋಡಿ. ಹಾಯ್. ಏರು. ಹಾಯ್. ಅವು ನಮ್ಮ ಸ್ಟೈಲ್ ಬಂದೆ. ಎಂಕ್ಲ ಉರ್ರು ಅಲ್ಲ ಲಕ್ಕ ಬರ್ತೀನಿ. ಚಿನ್ನ ಹೈನಲ್ಲ ಕಾತುಂಡು. ಊರಿ ಬಂಗಾರ, ಊರಿ ಬಂಗಾರ, ಏನೆಂದು ಇಂದು ಏರು? ಬಸ್ ಇಡು.
ಮೂಲೆ ಉಣಸ್ತು.
ಹ್ಞೂ, ಹೆಂಗೆ ಡೈರೆಕ್ಟ್ ಬಸ್ ತಿಕ್ನು ಕುಡ್ಲಾಡ್ದಿಡೆ.
ಸರಿ, ಟೈಮ್ ಬರ್ತದೆ.
ಹಾಯ್, ಇದು ನನ್ನ ಚಿಕ್ಕ ದೊಡ್ಡ ಆ?
ಅನ್ನಿತ್ತೆ ಫೋನ್ ಅನ್ನ ಏನನ್ನ ಮನ ಬಂಡೆ ಎಲ್ಲ ಬಲ್ಲ ಅಂದು ಬರ್ಪುಲೆ ಮಂಡ.
ಹಾಯ್.
Hi, how are you?
ಮಾತಾಡು.
Hi.
ಹ್ಮ್.
ಎಂತ ಮಾಡುದು? ಊಟ ಆಯ್ತಾ ನಿಮ್ದು?
ಹ್ಮ್.
ರಿಷಿಕಾ.
ನೀವು ಮಾತಾಡಿ.
ರಿಷಿಕಾ. ನೀನು ಸಹ ಮಾಡು.
ಮಾಡು ಮಾಡು, ಸರಿ ಮಾಡು. ನೀ ಮಾಡ್ರಿ, ಮಾಡು ಮಾಡು, ಮನುಷ್ಯ ಮಾಡು. ಸರಿ ಮಾಡು. ಸ್ವಲ್ಪ ಹಿಂದೆ ಹೋಗಂತೆ, ಕಾಣುದಿಲ್ಲ. ಸ್ವಲ್ಪ ಹಿಂದೆ. ಈಚೆ ಬಾ, ಇಲ್ಲಿ ಬಾ, ಈಚೆ ಈಚೆ ಸೈಡ್ ಬಾ, ಇನ್ನು ಸೈಡ್ ಬಾ. ಹಾಂ, ಮಾಡೀಗ. ಋಷಿ ಮಂಪುಲೆ ಋಷಿ.
ಒಬ್ಳು ನನ್ನ ಚಿಕ್ಕಿ ಮಗಳು, ಹಾಗೆಯೇ ಇನ್ನೊಬ್ಳು ನಮ್ಮ ಮನೆ ಬಾಡಿಗೆಗೆ ಬಂದಿರೋದು. ಇವಳು ಬಂಗಾಲಿ ಅವಳು. ಅವಳು ಕನ್ನಡ, ತುಳು ಎಲ್ಲ ಮನೆಯಲ್ಲಿ ಕಲ್ತಿರೋದು.
Hello. Hi. How Are you? ಹೇಗಿದ್ದೀರಾ? ಇವತ್ತು ಮುನ್ಯಕ್ಕ ಬಂತು, ಋಷಿಕಾ. ಅಲ್ಲಿ ನನ್ನಮ್ಮ, ಇಲ್ಲಿ ನನ್ನ ಮುನ್ಯಕ್ಕ.
ಆಂಟಿ ಎಲ್ಲಿ?
ಆಂಟಿಯಲ್ಲಿ ಹೊರಗೆ. ಆಂಟಿ ನೋಡಿ,
ದಾದ?
ಇಲ್ಲಿ ಆಂಟಿ.
ಅಂಕಲ್.
ಎಂಚಿನ?
ಅಂಕಲ್.
ಹಾಂ ಇದ್ದಲ್ಲ.
ಅಲ್ಲಿ ಹಾಯ್ ಹಾಯ್ ಕೇಳಿ. ಹಾಯ್. ಎಂತ? ಇವತ್ತು ಮುನ್ಯಕ್ಕ ಬಂದಿದೆ. ಹಾಯ್, ಹಲೋ. ಇವತ್ತು ಮುನ್ಯಕ್ಕ ಬಂದಿದೆ. ರಿಷಿಕಾ, ರಿಷಿಕ ಬಂದಿದೆ. ನನ್ನಮ್ಮ ಮುನಿಯಕ್ಕ, ರಿಷಿಕ ಮತ್ತೆ ನಾನು ಇಲ್ಲಿ ವಿಡಿಯೋ ಮಾಡ್ತಿದ್ದಾರೆ. Aunty, aunty, hi aunty.
ನಿಮ್ಮ ಮನೆಯಲ್ಲ? ಮನೆಯಲ್ಲ, ಅದು ದೇವಸ್ಥಾನ. ಬಾಬೆ.
ಬಾಬೆ.
ಬಾಬೆಗೆ ನೋಡು.
ನನ್ನ ಬಾಬೆ ಇದು, ನನ್ನ ಚಿಕ್ಕ ಬಾಬೆ, ನನ್ನ ಮಗು.
ಅಮ್ಮ.
ಇಲ್ಲಿ ನನ್ನಮ್ಮ, ಇಲ್ಲಿ ರಿಷಿಕಾ, ಇಲ್ಲಿ ಮುನಿಯಕ್ಕ, ಎಲ್ಲರೂ ಕುತ್ಕೊಂಡಿದೆ. ಬಾಯ್ ಬಾಯ್.
ಮನೆಗೆ ಬಂದಮೇಲೆ ಅದೇನೋ ತುಂಬಾ ಖುಷಿ ಆಗ್ತಾಯಿತ್ತು. ಮಕ್ಳ ಜೊತೆ ಆಟ ಆಡಿಕೊಂಡು, ಅವ್ರ ಜೊತೆ ಮಾತಾಡಿಕೊಂಡು, ಟೈಮ್ ವೇಸ್ಟ್ ಮಾಡಿಕೊಂಡೆಲ್ಲ. ಹಾಗೆಯೇ ಈ ಮಳೆಗೆ ನನಗೆ ಬಿಸಿ ಬಿಸಿಯಾಗಿ ಅಮ್ಮ ರೊಟ್ಟಿ ಮಾಡಿಕೊಟ್ರು. ಯಾರಿಗೆಲ್ಲ ರೊಟ್ಟಿ ಈ ಮಳೆಗೆ ಇಷ್ಟ ಆಗುತ್ತೆ ಹೇಳಿ? ರೊಟ್ಟಿ ಮಾತ್ರ ಅಲ್ಲ, ನಾನು ಬಂದಮೇಲೆ ಚಿಕನ್ ಎಲ್ಲ ತರಿಸಿ ಚಿಕನ್ ಮತ್ತು ರೊಟ್ಟಿನ ತಿಂದ್ವಿ. ತುಂಬಾ ಇಷ್ಟ ಆಯಿತು ನನಗೆ. ಸೊ ಇದಾಗಿತ್ತು ಫಸ್ಟ್ ಡೇ. ಹಾಗೆಯೇ ಸೆಕೆಂಡ್ ಡೇ ನಾನು ಮೇಕಪ್ ಕಲಿತಾ ಇದ್ದೀನಿ. ಹಾಗಾಗಿ ಅಮ್ಮನಿಗೆ ಒಂದು ಟ್ರಯಲ್ ಮಾಡುವ ಅಂತ ಅಂದ್ಕೊಂಡೆ. ನಾನು ಏನೇ ಕಲೀಲಿ, ಫಸ್ಟ್ ಎಕ್ಸ್ಪಿರಿಮೆಂಟ್ ಮಾಡೋದೇ ನನ್ನ ಅಮ್ಮನಿಗೆ. ಸೊ ಅಮ್ಮ ಕೂಡ ಅಷ್ಟೇ ಅಷ್ಟೇ ಇಂಟ್ರೆಸ್ಟಲ್ಲಿ ಇರ್ತಾರೆ. ಸೊ ಫೈನಲ್ ಆಗಿ ಅಮ್ಮನಿಗೊಂದು ಲುಕ್ನ ಕ್ರಿಯೇಟ್ ಮಾಡಿದ್ದೆ ಸಿಂಪಲ್ಲಾಗಿ. ಅಮ್ಮನಿಗಂತೂ ತುಂಬಾ ಇಷ್ಟ ಆಯಿತು ಮೇಕಪ್. ಇದನ್ನೇ ನಾನು ಇನ್ಸ್ಟಾಗ್ರಾಮಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ನೀವು ಅಲ್ಲಿ ಹೋಗಿ ನೋಡ್ಬೋದು. ಹಾಗೆ ಸಂಜೆನೇ ಫ್ಯಾಕ್ಟ್ರಿಯಲ್ಲಿ ಸ್ವಲ್ಪ ಕೆಲಸ ಆಯಿತು. ಇವ್ರ ಜೊತೆ ನಾನು ಸೇರಿಕೊಂಡು ಫ್ಯಾಕ್ಟ್ರಿ ಕೆಲಸನೂ ಕೂಡ ಮಾಡಿದೆ. ಇದಾಗಿತ್ತು ಅಮ್ಮನ ಮನೆ ವ್ಲಾಗ್. ಬಾಯ್.